ನನ್ನ ಹೆಸರು ದೀಪಕ್ ಅಂತ, ಮ್ಯಾನೇಜಿಂಗ್ ಡೈರೆಕ್ಟರ್, ಡಸೋ ಸಿಸ್ಟಮ್ಸ್ ಇಂಡಿಯಾ. ಇವತ್ತಿಲ್ಲಿ ನಿಟಿಲಿ ಈವೆಂಟ್ ಇರೋದು ತುಂಬ ಸಂತೋಷ. ಮತ್ತು ಇಲ್ಲಿ ಚೀಫ್ ಗೆಸ್ಟಾಗಿ ಕರೆದಿದ್ದಾರೆ. I got an opportunity ಎಲ್ಲ ಸ್ಟೂಡೆಂಟ್ಸ್ ಹತ್ರ ಮಾತಾಡೋಕ್ಕೆ, ಸ್ಟೂಡೆಂಟ್ಸ್ ಹತ್ರ ಇನ್ಫಾರ್ಮೇಷನ್ ಕೊಡೋಕ್ಕೆ, ಏನು ಲೇಟೆಸ್ಟ್ ಟೆಕ್ನಾಲಜಿ ಇದೆ, ಏನು ರಿಸರ್ಚು, ಏನು ಇನೋವೇಷನ್ ಅಂತ. ನಾ ಆಗಲೇ ಹೇಳ್ದಂಗೆ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಏನಂದರೆ, ಎಲ್ಲ ವರ್ಕ್ ಫೋರ್ಸ್ ಆಫ್ ಫ್ಯೂಚರ್, ಅಂದರೆ ಮುಂದೆ ಬರುವ ಯಂಗ್ಸ್ಟರ್ಸ್ ಅವರು, ಅವ್ರ ಯೋಚನೆ, ಅವರು ಸ್ಟೈಲ್ ಆಫ್ ವರ್ಕಿಂಗೇ ಬೇರೆ ಥರ. ಆಂಟ್ರಪ್ರನರ್ ವರ್ಲ್ಡ್ ಅಂದರೆ ತಾವು ಏನು ಹೊಸ ಥರ ಮಾಡ್ಬೋದು, ಹೊಸದು ಏನು ಕಂಡುಹಿಡಿಬೋದು, ಆ ಥರ ಇರ್ತಾರೆ. ಸೊ ಆಗ ಮಾಡಬೇಕಾದ್ರೆ ಪ್ರತಿ ಹಂತದಲ್ಲಿ, ಇವಾಗ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಫೋನ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಅಥವಾ ಫುಡ್ ಇಂಡಸ್ಟ್ರಿ ಇರ್ಬೋದು, ಪ್ರತಿ ಹಂತದಲ್ಲಿ ಇನೋವೇಷನ್ ಆಗುತ್ತೆ. ಯಾಕೆಂದರೆ time to market is important. Sustainability ಅಂತ ಎಲ್ಲರ ಹತ್ರನೂ ಕೇಳಿದ್ರಿ, ಏನು ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಸೊಸೈಟಿಗೆ ಬ್ಯಾಕ್, ಕಾರ್ಬನ್ ಫುಟ್ ಪ್ರಿಂಟ್ ಹೆಂಗೆ ಕಮ್ಮಿ ಮಾಡ್ತೀವಿ. ಎವ್ರಿ ಸ್ಟೇಜಲ್ಲಿ ಇನೋವೇಷನ್ ಆಗುತ್ತೆ. ಇದಕ್ಕೆ ಟೆಕ್ನಾಲಜಿ ಬೇಕು. ಆ ಟೆಕ್ನಾಲಜಿಲಿ ರಿಸರ್ಚ್ ಮಾಡಿ ಈ ಯಂಗ್ ಸ್ಟೂಡೆಂಟ್ಸು ಯಾವ ರೀತಿ ಅದನ್ನು ಇಂಡಸ್ಟ್ರಿ ಯೂಸ್ ಮಾಡಬಹುದು ಅಥವಾ ಯಾವ ರೀತಿ ಅವ್ರು ಯೂಸ್ ಮಾಡ್ಬೋದು ಅವ್ರ ಕೆಲಸದಲ್ಲಿ ಸೇರಿದಾಗ ಅಥವಾ ಅವ್ರು ಆ್ಯಕ್ಚುಲಿ ಪ್ರಾಜೆಕ್ಟ್ಸ್ ತೊಗೊಂಡಾಗ ಅಂತ ಹೆಲ್ಪ್ ಆಗುತ್ತೆ. ಆದ್ದರಿಂದ ಈ 2 ದಿವಸ ಏನು ಆರ್ಗನೈಸ್ ಮಾಡಿದ್ದಾರೆ NITTE, according to me is one of the best and then interesting topic. ಇದು ಕಂಟಿನ್ಯೂಸ್ ಎಮರ್ಜಿಂಗ್, ಇದು ಚೇಂಜ್ ಆಗ್ತಾ ಇರುತ್ತೆ. ಅದು ಅಡಾಪ್ಟ್ ಆಗೋಕ್ಕೆ ನಾವು ಈ ಥರ ವರ್ಕ್ಶಾಪ್ ಮಾಡಿ, ಕೀ ಇಂಡಸ್ಟ್ರಿ ಲೀಡರ್ಸ್ ಆಗ್ಬೋದು ಅಥವಾ ಎಕ್ಸ್ಪೀರಿಯನ್ಸ್ ಇರೋರು ಆಗ್ಬೋದು, ಅವ್ರು ಬಂದು ಅವ್ರು ಶೇರ್ ಮಾಡಿ, ಅದನ್ನು ಲೆವ್ರೇಜ್ ಮಾಡಿ, ಸ್ಟೂಡೆಂಟ್ಸ್ ಇದನ್ನು ಔಟ್ಕಮ್ ಒಂದು ಔಟ್ಕಮ್ ಥರ ತೊಗೊಂಡು, if they can come out with innovative ideas to build the nation, which is really great for all of us ಅಂತ ಹೇಳಿ ನಾನು ಮುಗಿಸ್ತೀನಿ. Once again, thank you, NITTE, for the opportunity. Deepak ಅಂತ. Thank you.
ನಾನು ಡಾಕ್ಟರ್ ಭಾರತಿ ಗಣೇಶ್. ನಾನು ಎಂಟು Professor and Head of the Department of Civil Engineering ಆಗಿದ್ದೆ. ಈಗ ಪ್ರೊಫೆಸರ್ ಆಗಿ NITTE Meenakshi ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಸಿವಿಲ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ನಾವು ಐದನೇ International Conference on Emerging Research in Civil, Aeronautical and Mechanical Engineering ಬಗ್ಗೆ ಮಾಡ್ತಾ ಇದ್ದೀವಿ. ಇದು ಇಆರ್‌ಸಿಎಎಂ-24 ಅಂತ. ಇದು ಐದನೆಯ ಕಾನ್ಫರೆನ್ಸ್, ಸಮಾವೇಶ. ಇದರಲ್ಲಿ ನಮಗೆ ಪೇಪರ್ ಪಬ್ಲಿಕೇಶನ್ನು ಆನ್ ರಿಸರ್ಚ್ ಟ್ರೆಂಡ್ಸಲ್ಲಿ, ಲೇಟೆಸ್ಟ್ ರಿಸರ್ಚ್ ಟ್ರೆಂಡಲ್ಲಿ ಇಂಟರ್ನ್ಯಾಷನಲ್ ಲೆವೆಲಿಂದ ಮತ್ತು ನ್ಯಾಷನಲ್ ಲೆವೆಲಲ್ಲಿ ತುಂಬ ಪಾರ್ಟಿಸಿಪೇಷನ್ ಬಂದಿದ್ದಾರೆ. ಈಗ ಇದಕ್ಕೆ ಮೇಯ್ನ್ ಫೋಕಸ್ ಏನಂದರೆ, ಈಗ ಇಂಡಿಯಾ 2047ರಲ್ಲಿ top financial hub of world ಆಗುತ್ತೆ. ಅದಕ್ಕೆ ಈ ಪ್ರೆಸೆಂಟ್ ಜನ್ರೇಷನ್ನು ಅವರೇ nation builders, whether it is IT or non IT. ಈ ನಮ್ಮ ಫೋಕಸ್ ಇರೋದು ನಾನ್ IT branch ಮೇಲೆ. ನಾನ್ IT branch ಅಂದರೆ civil, mechanical and aeronautical engineering. So ಅವರು ಲೇಟೆಸ್ಟ್ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಉಪಯೋಗಿಸ್ಕೊಂಡು ಈ ಇನ್ಫ್ರಾಸ್ಟ್ರಕ್ಚರ್ಗೆ ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು, ಅದಕ್ಕೆ ರಿಲೇಟೆಡ್ ರಿಸರ್ಚ್ ಟೆಕ್ನಾಲಜೀಸ್ ಎಲ್ಲ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಪೇಪರ್ ಪ್ರೆಸೆಂಟೇಷನ್ ಎಲ್ಲ ಇರುತ್ತೆ ಇವತ್ತು, ನಾಳೆ. ಇದು 2 ದಿನದ ಇವೆಂಟು.
ಇದರಲ್ಲಿ Nitte Meenakshi Institute of Technology ಪ್ರತಿ ವರ್ಷವೂ ಕಾನ್ಫರೆನ್ಸ್ ಮಾಡುತ್ತೆ. ಒಂದು IT ಬ್ರಾಂಚ್ಗೆ, ನಾನ್ IT ಬ್ರಾಂಚ್ಗೆ. ಇದು ಐದನೇ ಕಾನ್ಫರೆನ್ಸ್. ನಮ್ಮಲ್ಲಿ Nitte Meenakshi Institute of Technology NAAC A+ grade ಆಗಿದೆ, NBA accredited. ಎಲ್ಲ ಬ್ರ್ಯಾಂಚಸ್ಸು, ಎಲ್ಲ ಪ್ರೋಗ್ರಾಮು NBA accredited ಆಗಿದೆ. ಸೊ ಇಂದಿನ ಇನಾಗ್ರೇಷನ್ ಪ್ರೋಗ್ರಾಮಲ್ಲಿ ಚೀಫ್ ಗೆಸ್ಟ್ ಆಗಿ ಬಂದವರು ಇರ್ಬೋದು, ನಮ್ಮ ಪ್ರಿನ್ಸಿಪಲ್ ಇರ್ಬೋದು, ಅವರು ಫೋಕಸ್ ಆಗಿ ಹೇಳಿದ್ದು ಈ 2047ರಲ್ಲಿ ನಮ್ಮ ದೇಶ ಜಗತ್ತಿನಲ್ಲೇ ಡೆವಲಪ್ಡ್ ಕಂಟ್ರಿಯಾಗಿ ರೆಪ್ರೆಸೆಂಟ್ ಮಾಡೋಕ್ಕೆ ಈಗಿನ ಯೂತ್ ಫೋರ್ಸು ತುಂಬ ಇಂಪಾರ್ಟೆಂಟು. ಅವರೇ ನೇಷನ್ ಬಿಲ್ಡರ್ಸು, ಅವರೆಲ್ಲ ಇನ್ವಾಲ್ವ್ ಆಗಿ ಪ್ರೆಸೆಂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಕಾಲೇಜು ಈ ವರ್ಷದ ತನಕ ಆಟೋನಮಸ್ ಆಗಿತ್ತು, ಮುಂದೆ ನಿಟ್ಟೆ ಯೂನಿವರ್ಸಿಟಿಯ ಪಾರ್ಟು ಆಗಿರುತ್ತೆ Nitte Meenakshi Institute of Technology. ಈ ಎಲ್ಲ ದೃಷ್ಟಿಯಿಂದ ಈ ಒಂದು ಸಮಾವೇಶ ತುಂಬ ಪ್ರಾಮುಖ್ಯವಾದದ್ದು. ಕಾಲೇಜನ್ನು ರೆಪ್ರೆಸೆಂಟ್ ಮಾಡುತ್ತೆ, ಅದಲ್ಲದೆ ಎಲ್ಲ ವಿದ್ಯಾರ್ಥಿಗಳಿಗೂ ಇದು ತುಂಬ ಪ್ರಾಮುಖ್ಯತೆಯಿಂದ ತುಂಬಿದೆ. ನಮ್ಮ Nitte Meenakshi Institute of Technology centre of excellence ತುಂಬ ಇದೆ. ಅದೆಲ್ಲ ಈ ರಿಸರ್ಚ್ಗೂ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಇದರಿಂದ ಸ್ಟೂಡೆಂಟ್ಸ್ಗೂ ಪ್ರೆಸೆಂಟ್ ಈಗಿನ ಕಾಲಮಾನಕ್ಕೆ ತಕ್ಕಂತೆ ಏನೇನು ಡೆವಲಪ್ಮೆಂಟ್ ಆಗ್ತಾ ಇದೆ ಟುವರ್ಡ್ಸ್ ಟೆಕ್ನಾಲಜಿ, ಸಸ್ಟೈನಬಿಲಿಟಿ ಎಲ್ಲ ತಿಳ್ಕೊಂಡಿದ್ದಾರೆ. ಸೊ ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋದೇ ಅದರ ಉದ್ದೇಶ ಈ ಸಮಾವೇಶದ್ದು. ಧನ್ಯವಾದಗಳು.